Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗ್ ಮುಂಚೆನೇ ಹೇಳ್ತಾ ಇದ್ದೀನಿ, ಇದು ಪ್ಯೂರ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಮಾತ್ರ. ಗಂಡು ಮಕ್ಕಳು ಈ ಒಂದು ವಿಡಿಯೋನ ನೋಡಬೇಕು ಅಂದರೆ ಬ್ರಾಡ್ ಮೈಂಡೆಡ್ ಆಗಿದ್ರೆ ಮಾತ್ರ ನೋಡಿ. ನಿಮ್ಮ ಮನೆಯಲ್ಲಿ ತಾಯಿ, ಅಕ್ಕ, ತಂಗಿ, ಹೆಂಡತಿ, ಮಗಳು ಎಲ್ಲರೂ ಇರ್ತಾರೆ. ಅವ್ರಿಗೋಸ್ಕರ ಈ ವಿಡಿಯೋ ಯೂಸ್ಫುಲ್ ಹೌದು ಅನ್ನುವಂಥ ಮನೋಭಾವನೆ, ವಿಶಾಲವಾದ ಮನಸ್ಸು ಇದ್ರೆ ಮಾತ್ರ ನೋಡಿ. ಇಲ್ವಾದ್ರೆ ಖಂಡಿತವಾಗಿಯೂ ನೋಡೋಕೆ ಹೋಗಬೇಡಿ, because ಇದು ಪ್ಯೂರ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಮಾಡಿರುವಂಥ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಏನು ಅಂದರೆ ಇನ್ನರ್ ಗಾರ್ಮೆಂಟ್ಸ್ ಅಂದರೆ ಪ್ಯಾಂಟೀಸ್ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಂಟೀಸ್ ಯಾವ ರೀತಿ ಹೆಣ್ಮಕ್ಳಿಗೆ ಇರಬೇಕು ಅಂತಂದರೆ it should be feel comfortable, okay, comfort ಆಗಿರಬೇಕು. ಆ್ಯಂಡ್ ಎಲ್ಲ ಸೀಸನಲ್ಲೂ ನಮಗೆ ಕಂಫರ್ಟ್ ಫೀಲ್ ಆಗಬೇಕು ಹೆಣ್ಮಕ್ಳಿಗೆ, whatever may be the age group. Comfort ಜೊತೆಯಲ್ಲಿ ಅದು ನಮಗೆ ಹೈಜೀನ್ ಮೇಂಟೈನ್ ಮಾಡುವಂಥ ಫ್ಯಾಬ್ರಿಕ್ ಇರಬೇಕು. ಓಕೆ, ಈಗಿನ ಕಾಲದಲ್ಲಿ from the teenage itself or maybe ಮಕ್ಕಳ ತಾಯಂದ್ರಾಗಿರ್ಬೋದು, ಸ್ವಲ್ಪ ಹೆಲ್ದಿ ಆಗಿರುವಂಥ ಹೆಣ್ಮಕ್ಳಾಗಿರ್ಬೋದು, ಅವರು ತಮ್ಮ ಟಮ್ಮಿಯಿಂದ ಸ್ವಲ್ಪ ಮುಜುಗರ ಅನುಭವಿಸ್ತಾ ಇರ್ತಾರೆ. ನಾವು ಯಾವ ಡ್ರೆಸ್ಸಸ್ ಹಾಕ್ಕೊಳಕ್ಕಾಗ್ತಾ ಇಲ್ಲ, ನಾವು ಬರೀ ಸ್ಯಾರಿ ಉಡ್ಬೇಕಾ, ಸ್ಯಾರಿನೂ ನಾವು ಚೆನ್ನಾಗಿ ಕಾಣಲ್ಲ because of our belly fat ಅಂತ ಆ ಒಂದು ಮುಜುಗರ ಕಾಡ್ತಾ ಇರುತ್ತೆ. ಸೊ ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ನೀವು ಪ್ಯಾಂಟೀಸ್ನ ನೀವು ಕೊಂಡ್ಕೋಬೇಕಾಗತ್ತೆ. Because ಅದು ಕವರೇಜ್ ಯಾವ ರೀತಿ ಇರಬೇಕು ಅಂತಂದರೆ ಫ್ರಮ್ the ಟಮಿಯಿಂದ ಅದು ಕವರೇಜ್ ಆಗ್ತಾ ಬರಬೇಕು, ಟಮಿಯಿಂದ ಕವರೇಜ್ ಆಗ್ತಾ ಬರಬೇಕು. So that it should be feel comfortable and ನಿಮ್ಮ ಟಮ್ಮಿ ಕೂಡ ರಿಡ್ಯೂಸ್ ಆಗೋ ರೀತಿ ನೀವು ಇದನ್ನ ಮೇಂಟೈನ್ ಮಾಡಬಹುದು. ಟು ಸೈಜಸ್ ನೀವು ಮಾಡ್ಕೋಬೋದು meesho, ಅಮೆಝಾನ್, ಫ್ಲಿಪ್ಕಾರ್ಟ್ ಅಂತಂದ್ರಲ್ಲೆಲ್ಲ. ಸೊ ಈ ರೀತಿಯ ಪ್ಯಾಂಟೀಸ್ ಯಾವ್ಯಾವುದಕ್ಕೆ ಯೂಸ್ ಅಂತ ನಾನು ಈಗಾಗಲೇ ಹೇಳಿದೆ, ಇನ್ನೊಂದ್ಸಲ ಡೀಟೇಲ್ ಆಗಿ ಹೇಳ್ತೀನಿ. ಇದು ನಿಮ್ಮ ಬೆಲಿ ಫ್ಯಾಟ್ ಹಾಗೂ ಥೈಸ್ ಏನಿರುತ್ತೆ, ಹೆಲ್ದಿ ಆಗಿರುವಂಥ ಹೆಣ್ಮಕ್ಳಿಗೆ ಥೈಸ್ ಕೂಡ ಇರುತ್ತೆ, ಅದನ್ನೆಲ್ಲ ಕವರ್ ಅಪ್ ಮಾಡುತ್ತೆ. ಸ್ಯಾರಿಯಲ್ಲೂ ಕೂಡ ನಿಮ್ಮ ಚೆನ್ನಾಗಿ ಬಾಡಿ ಶೇಪ್ ಕಾಣುತ್ತೆ, ಸಲ್ವಾರ್ ಕಮೀಸಲ್ಲೂ ಬಾಡಿ ಶೇಪ್ ಕಾಣುತ್ತೆ. ಈವನ್ ನೀವು ಜೀನ್ಸ್ ಕೂಡ ಹಾಕೋಬಹುದು. ಇದು ಹಾಕೊಂಡು ಒಂದು ಶಾರ್ಟ್ಸ್ ಹಾಕೊಂಡು ಅದ್ರ ಮೇಲೆ ಜೀನ್ಸ್ ಹಾಕೊಂಡ್ರೆ ಇನ್ನು ಸಖತ್ತಾಗಿ ಇರುವಂಥ ಬಾಡಿ ಶೇಪ್ ನಿಮ್ಮದಾಗುತ್ತೆ. ಆಮೇಲೆ ಈ ರೀತಿಯ ಪ್ಯಾಂಟೀಸಲ್ಲಿ ಏನಂದ್ರೆ ಲೈನ್ಸ್ ಇರಲ್ಲ ಫ್ರೆಂಡ್ಸ್. ಲೈನ್ಸ್ ಈಗ ಲೆಗಿನ್ಸ್ ಹಾಕೊಳ್ತೀವಿ, ಚೂಡಿ ಪ್ಯಾಂಟ್ಸ್ ಹಾಕೊಳ್ತೀವಿ, ಪ್ಲೇನ್ ಆಗಿರುವಂಥ ಟಾಪ್ಸ್ ಹಾಕೊಳ್ತೀವಿ, ವೈಟ್ ಕಲರ್ ಟಾಪ್ಸ್ ಹಾಕೊಳ್ತೀವಿ. ಅವಾಗೇನು ಕಾಣುತ್ತೆ, ಲೈನ್ಸ್ ಕಾಣ್ತಾ ಇರುತ್ತೆ. ಇದ್ರಲ್ಲಿ ಸದ್ಯ ಆ ಲೈನ್ಸ್ ಇಲ್ಲ. ಇದೆಲ್ಲ ನಾನು ಅಬ್ಸರ್ವ್ ಮಾಡಿದೆ, ಬಟ್ ನಂಗೆ ಫ್ಯಾಬ್ರಿಕ್ ಮತ್ತು ಸೈಜ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಈ ರೀತಿ ಲೈನ್ಸ್ ಇರಲ್ಲ, ಲೈನ್ಸ್ ಎದ್ದು ಕಾಣಲ್ಲ ಅಂದರೆ ಕರೆಕ್ಟಾಗಿ ಶೇಪ್ ಹಾಗೆ ಕಂಡುಬಿಡುತ್ತೆ, ಅಸಹ್ಯವಾಗಿ ಮುಜುಗರ ಆಗುತ್ತೆ. ನಾವು ಹೆಣ್ಮಕ್ಳಾಗಿ ಬೇರೆ ಹೆಣ್ಮಕ್ಳಿಗೆ ಆ ರೀತಿ ಕಾಣ್ಬೇಕಾದ್ರೆ ನಮ್ಗೆ ಎಷ್ಟು ಒಂಥರ ಮುಜುಗರ ಅನ್ಸುತ್ತೆ. ಜಸ್ಟ್ ಇಮ್ಯಾಜಿನ್ ನಾನೇನು ಹೇಳಿ, ನಾವಿರೋದು ಸೊಸೈಟಿ ಮಧ್ಯೆ, ಎಲ್ಲ ವಯಸ್ಸಿನ ಗಂಡು ಮಕ್ಕಳು ಕೂಡ ಮಧ್ಯದಲ್ಲಿ ನಾವು ಇರ್ತೀವಿ ಅಲ್ವಾ? ಸೊ ಈ ರೀತಿಯ ಪ್ಯಾಂಟೀಸ್ ನೀವು ಕೊಂಡ್ಕೊಂಡ್ಬಿಟ್ರೆ, not in the Instagram page but in the Amazon ಅಥವಾ meesho ನಾನು ಹೇಳಿದ್ನಲ್ಲ, ಅಂಥದ್ರಲ್ಲಿ ನೀವು ಕೊಂಡ್ಕೊಂಡ್ಬಿಟ್ರೆ ಲೈನ್ಸ್ ಇರಲ್ಲ ಹಾಗೂ ನಿಮ್ಮ ಬೆಲಿ ಫ್ಯಾಟ್ ವಿಸಿಬಲಿ ಕಡಿಮೆ ಕಾಣಿಸುತ್ತೆ. ಹಿಂದ್ಗಡೆ ಥೈಸ್, ಹಿಪ್ಸ್ ಕೂಡ, ಸಾರಿ ಥೈಸ್ ಅಂತೀನಿ, ಹಿಪ್ಸ್ ಕೂಡ ಕಡಿಮೆ ಕಾಣುತ್ತೆ. ಸೊ ಈ ರೀತಿ ನೀವು ಇಂತಹ ಆಮೇಲೆ ಜಾಸ್ತಿ ಟೈಟ್ ಅಂತ ಅನ್ಸೋದು, ಒತ್ತೋದು ಹಾಗೆಲ್ಲ ಆಗಲ್ಲ ಇದು. ಓಕೆ, ಆ್ಯಂಡ್ ಇದು ಈ ಒಂದು ಫ್ಯಾಬ್ರಿಕ್ ಸಕ್ ಮಾಡ್ಕೊಳ್ಳುತ್ತೆ. ಟಾಯ್ಲೆಟ್ ಏನಾದರೂ when you go to pee, ಹೆಣ್ಮಕ್ಳಿಗೆ ಟಾಯ್ಲೆಟ್ ಅಕಸ್ಮಾತ್ ಏನಾದರೂ ನಿಮಗೆ ಸೋರುವಂತಹ, ಲೀಕೇಜ್ ಆಗುವಂಥ ಪ್ರಾಬ್ಲಮ್ ಇದ್ರೂ ಕೂಡ ಈ ಫ್ಯಾಬ್ರಿಕ್ ಅದನ್ನ ಸಕ್ ಮಾಡ್ಕೊಳ್ಳುತ್ತೆ. ಪ್ಲೀಸ್ don't mind, ನಾನು ಓಪನ್ ಅಪ್ ಆಗಿ ಹೇಳಲೇಬೇಕಾಗಿ ಬರುತ್ತೆ, because ಈ ಒಂದು ಟಾಪಿಕ್ ಅದ್ರ ಬಗ್ಗೆನೇ ತಾನೇ. ಸೊ ಆ್ಯಂಡ್ ಇದರಲ್ಲಿ ನೀವು ಪ್ಯಾಡ್ಸ್ ಕೂಡ ಆರಾಮಾಗಿ ಇನ್ಸರ್ಟ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್ ಅಟ್ ಆಲ್. ತುಂಬ ಕಂಫರ್ಟ್ ಆಗಿರುತ್ತೆ ಈ ರೀತಿಯ ಒಂದು ಪ್ಯಾಂಟೀಸ್. ಇದನ್ನ ಧಾರಾಳವಾಗಿ ಯೂಸ್ ಮಾಡಬಹುದು, ಯಾವುದೇ ಮುಜುಗರ ಪಡ್ಕೋಬೇಡಿ. ಎಷ್ಟೋ ಹೆಣ್ಮಕ್ಳಿಗೆ ಕೆಮ್ಮಿದ್ರೆ ಸಾಕು, ಸ್ವಲ್ಪ ಟಾಯ್ಲೆಟ್ ಸ್ವಲ್ಪ ಲೀಕ್ ಆಗುತ್ತೆ. ತುಂಬ ಜೋರ್ ಜೋರು ನಕ್ಕಿದ್ರೆ ಸಾಕು ಟಾಯ್ಲೆಟ್ ಲೀಕ್ ಆಗುತ್ತೆ. ಆ್ಯಂಡ್ ಏನಾದರೂ ಆಚೆ ಕಡೆ ಹೋದಾಗ, ನಾವು ಟಾಯ್ಲೆಟ್ ಅಂತ ಹೋದಾಗ ತಕ್ಷಣ ಅವಸರ ಅವಸರ ಇರುತ್ತೆ, ತಕ್ಷಣ ಟಾಯ್ಲೆಟ್ ಮಾಡ್ಕೊಂಡು ನಾವು ಜಸ್ಟ್ ಬಟ್ಟೆ ಹಾಕೊಂಡ್ಬಂದ್ಬಿಡ್ತೀವಿ, ಆವಾಗಲೂ ಕೂಡ ಟಾಯ್ಲೆಟ್ ಸ್ವಲ್ಪ ಲೀಕೇಜ್ ಆಗುತ್ತೆ. ಅಂತಹ ಪ್ರಾಬ್ಲಮ್ಸ್ನೆಲ್ಲ ಇದು ಸಕ್ ಮಾಡ್ಕೊಂಡ್ಬಿಡುತ್ತೆ. ನಿಮಗೆ ಇರಿಟೇಷನ್ ಅಂತ ಅನ್ಸಲ್ಲ, ಹಸಿ ಹಸಿ ಅಂತ ಅನ್ಸಲ್ಲ, ಆ್ಯಂಡ್ ಬ್ಯಾಡ್ ಸ್ಮೆಲ್ ಬರಲ್ಲ. ಎಲ್ಲ ಸಕ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಈ ರೀತಿಯ ಪ್ಯಾಂಟೀಸ್ನ ಫ್ಯಾಬ್ರಿಕ್ಸ್ಗೆ ಇದೆ ಫ್ರೆಂಡ್ಸ್. ನಿಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ನಿಮಗೆ ಅಥವಾ ನಿಮ್ಮ ತಾಯಂದ್ರಿಗೆ, ನಿಮ್ಮ ತಂಗಿರಿಗೆ, ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿಗೆ ಇದನ್ನ ನೀವು ಈ ವಿಡಿಯೋನ ಶೇರ್ ಮಾಡಿ, so that it is very very helpful. If possible ನಾನು meeshoದ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Please go and check out and according to a size ನೀವು ಆರ್ಡರ್ ಮಾಡ್ಕೊಳ್ಳಿ. ಓಕೆ, ಕಾಂಪ್ರಮೈಸ್ ಆಗುವಂತಹ ಅಗತ್ಯನೇ ಇರಲ್ಲ ಈ ರೀತಿಯ ಆ್ಯಪ್ಸಲ್ಲಿ ನಾವು ಆರ್ಡರ್ ಮಾಡ್ಕೊಂಡ್ಬಿಟ್ರೆ. ನಾನು ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆಯಾ? ನನಗೆ ಈ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಮುಜುಗರ ಪಡುವಂತಹ ಅಗತ್ಯ ಇಲ್ಲ. ಪ್ಲೀಸ್ ಗಂಡು ಮಕ್ಕಳೇ, ವಿಶಾಲವಾದ ಮನಸ್ಸಿಂದ ಯೋಚನೆ ಮಾಡಿ. ನಿಮಗೇನಾದರೂ if you come across this video, please ನಿಮ್ಮ ಫ್ರೆಂಡ್ಸ್ ಅಂದರೆ ಹೆಣ್ಣು ಮಕ್ಕಳಿಗೆ ಇದನ್ನ ಶೇರ್ ಮಾಡಿ. ನಿಮ್ಮ ಮನೇಲಿ ಅಕ್ಕ ತಂಗಿರು, ತಾಯಂದರು, ಹೆಂಡತಿ, ಮಕ್ಕಳು, ಹೆಣ್ಮಕ್ಳು ಎಲ್ಲ ಇರ್ತಾರೆ, ಅವರಿಗೆ ಶೇರ್ ಮಾಡಿ, ಅವ್ರಿಗೂ ತೋರಿಸಿ ಇದನ್ನ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Please think broad, please behave in ಮ್ಯಾನರಿಸಮ್ಸ್ನ ಅಳವಡಿಸ್ಕೊಂಡು ಬಿಹೇವ್ ಮಾಡಿ ಅಂತ ಹೇಳ್ತಾ, ಹೆಣ್ಣು ಮಕ್ಕಳೇ ಹೈಜೀನ್ ಮೇಂಟೈನ್ ಮಾಡಿ, ಈ ರೀತಿಯ ಪ್ಯಾಂಟೀಸ್ನ ಯೂಸ್ ಮಾಡಿ, ಚೆನ್ನಾಗಿ ಸ್ಲಿಮ್ ಆಗಿ ಕಾಣಿ. ಇಷ್ಟಪಟ್ಟಿರುವಂತಹ ಬಟ್ಟೆಗಳನ್ನು ನೀವು ಹಾಕೋಬೋದು. ಯಾವುದೇ ರೀತಿಯ ಮುಜುಗರ ಇಲ್ಲ, ಲೈನ್ಸ್ ಕಾಣಲ್ಲ, ಹೊಟ್ಟೆ ಕಾಣಲ್ಲ, ಹಿಂದ್ಗಡೆ ಹಿಪ್ಸ್, ಥೈಸ್ ಏನೂ ಕಾಣಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.